ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಒಂದು ಪಲ್ಯನ ಮಾಡ್ತಾಯಿದ್ದೀನಿ, ಉದ್ರಿಬ್ಯಾಳಿ ಮೆಕ್ಕಿಕಾಯಿ ಹಾಕಿಬಿಟ್ಟು. ಅಂದರೆ ಮೆಕ್ಕಿಕಾಯಿ ಅಂದರೆ ಈ ಕಡೆ ಯಾರಿಗೂ ಗೊತ್ತಿರಲ್ಲ ಬೆಂಗಳೂರಲ್ಲಿ. ಅಂದರೆ ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ನಾನಿದು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು, ಒಂದು ದಪ್ಪದ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಅರಿಶಿನ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದೆ, ಟೊಮೊಟೊನು ಹಾಕ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಸ್ವಲ್ಪ ಸ್ಮೂತ್ ಆಗಬೇಕು, ಇದು ಬ್ರೌನ್ ಕಲರ್ ಆಗೋದೇನು ಬೇಡ. ಈರುಳ್ಳಿ ಟೊಮೊಟೊ ಸ್ವಲ್ಪ ಸ್ಮೂತ್ ಆದರೆ ಅಷ್ಟೇ ಸಾಕು. ನಾನು 1.5 ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿನೂ ಹಾಕ್ಬೋದು, ಮಿಕ್ಸಿ ಮಾಡಿಕೊಂಡು ಮೆಣಸಿನ್ಕಾಯಿ ಹಾಕ್ಬೋದು, ಇಲ್ಲ ಕಟ್ ಮಾಡಿಬಿಟ್ಟು ಹಾಗೇನೂ ಹಾಕ್ಬೋದು ಮೆಣಸಿನ್ಕಾಯಿ. ನಾನು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದು ತೊಗರಿಬೇಳೆ, ಇವು ಹೊಲದ್ದು, ಇದು ಶಾಪಲ್ಲಿ ತೊಗೊಂಡಿರೋದಲ್ಲ. ನಾನು ಒಂದು ಕಪ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ, ಖಾರ ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಇದು ಮೆಕ್ಕಿಕಾಯಿ ನೋಡಿ, ಇದು ಆ ಕಡೆ ಊರ ಕಡೆ ಎಲ್ಲ ಹೊಲ್ದಾಗೆ ಬೆಳೆದಿರ್ತಾವೆ, ಬೆಳ್ಳಿ ಇರ್ತದೆ, ಚೆನ್ನಾಗಾಗ್ತವೆ, ಹುಳಿ ಹುಳಿ ಇರ್ತದೆ ಮೆಕ್ಕಿಕಾಯಿ. ಈ ಕಡೆ ಸಿಗಲ್ಲ ಬೆಂಗಳೂರಲ್ಲಿ. ಇದು ಊರಲ್ಲಿ ಒಣಗಿಸ್ಬಿಟ್ಟು ಕಳಿಸಿದ್ದಾರೆ ನಮ್ಮ ಮನೆಯಲ್ಲಿ. ಇವು ಒಣಗಿಸಿ ಇಟ್ಟರೆ ಏನೂ ಆಗಲ್ಲ, ಎಷ್ಟು ದಿವಸ ಇಟ್ಟು ತಿಂದ್ರೂ ಹಾಳಾಗಲ್ಲ ಇವು. ಇವು ಹಸಿವು ಮೆಕ್ಕಿಕಾಯಿ ಇರ್ತವೆ. ಇದು ಅದನ್ನು ಪಲ್ಯ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಾಗ್ತದೆ. ಈ ತೊಂಡೆಕಾಯಿ ಇರ್ತಾವಲ್ಲ, ಅದೇ ಥರ ಇರ್ತವೆ ಇವನು. ಅಂದರೆ ಇದು ಹುಳಿ ಇರ್ತದೆ, ಇವು ಚೆನ್ನಾಗಾಗ್ತದೆ ಪಲ್ಯ, mekkikaayi palya. ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪನೇ ನೀರು ಹಾಕಿದ್ದೀನಿ. 2 ವಿಸಿಲ್ನ ಹೊಡ್ಸ್ಕೊತೀನಿ ಅಷ್ಟೇ. ಯಾಕಂದರೆ ಇದು ಮನೆ ಬ್ಯಾಳಿ ಅಲ್ಲ, ಸ್ವಲ್ಪ ಬೇಗನೆ ಕುದಿಯಲ್ಲ.
ಅದಕ್ಕೆ ನಾನು 2 ವಿಸಿಲ್ನ ಹೊಡೆಸ್ಕೊಂಡಿದ್ದೀನಿ. ನೋಡಿ, ಈ ಥರ ಇರಬೇಕು. ಅಂದರೆ ಫುಲ್ ಮೆತ್ತಗಾಗಬಾರ್ದು, ಸ್ವಲ್ಪ ಬಿರ್ಸನೇ ಇರಬೇಕು ಬ್ಯಾಳಿ. ಶಾಪಲ್ಲಿ ತೊಗೊಂಡಿರೋದು ಅಂತಂದರೆ ಬೇಗನೆ ಕುದ್ಬಿಡ್ತಾವೆ ಬ್ಯಾಳಿ. ಅದು ಒಂದೇ ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕು. ನೋಡಿ, ಈ ಥರ ಆಗಿದೆ, ಚೆನ್ನಾಗಾಗ್ತದೆ ರೊಟ್ಟಿಯಲ್ಲಿ ಚಪಾತಿಯಲ್ಲಿ ಚೆನ್ನಾಗಾಗ್ತದೆ ಈ ಥರ. ಇದು ಮೆಕ್ಕಿಕಾಯಲ್ಲಿ ಸಿಗೋದೇ ಇಲ್ಲಲ್ಲ, ಆ ಕಡೆ ಊರ ಕಡೆನೇ ಸಿಗೋದು ಈ ಥರ ಮೆಕ್ಕಿಕಾಯಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.